Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ನಾಗ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅದೇ ರೀತಿಗೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿದ್ದೇನಂತೆ. ಸೊ ಇನ್ನೂ ಕೂಡ ಯಾರು ಜಾಯ್ನ್ ಇಲ್ಲ ಗ್ರೂಪಿಗೆ ಜಾಯ್ನ್ ಮಾಡ್ಕೊಳ್ಳಿ, ಯಾಕಂದರೆ ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮಲ್ಲೇ ಬರೋದು. ಓಕೆ ಎಸ್, ಅದಾದಮೇಲೆ ಇವತ್ತು ಅಂದರೆ ಇವತ್ತು ಬಿಟ್ಟಿರೋ ಪ್ರೋಮೋ ವಿಚಾರಕ್ಕಂತ ಬಂದಾಗ, <clears throat> so ನಿಮ್ಗೆ ಗೊತ್ತಿದ್ರೆ ಭವ್ಯ ಗೌಡ ಅವರ ತಾಯಿ ಮತ್ತು ತ್ರಿವಿಕ್ರಮರ ತಾಯಿ ಅವರಿಬ್ಬರು ಅಂದರೆ ಅವರಿಬ್ಬರು ಕೂಡ ಮನೆಯೊಳಗೆ ಎಂಟರ್ ಆಗಿರೋದನ್ನ ತೋರಿಸಿದ್ದಾರೆ. ಬಟ್ ನಮಗೆ ಸಿಕ್ಕಿರುವಂಥ ಇನ್ನೊಂದು ಕನ್ಫರ್ಮ್ ಅಪ್ಡೇಟ್ ಪ್ರಕಾರ ಗೌತಮಿ ಅವರ ಗಂಡ, ಅದಾದಮೇಲೆ ನಮ್ಮ ಇವ್ರು ಯಾರಪ್ಪ, ನಮ್ಮ ರಜತ್ ಅವರ ಹೆಂಡತಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿದ್ದಾರೆ. ಸೊ ಅದನ್ನೇ ಬೇ ಅಂದರೆ ಅದನ್ನು ಮೇ ಬಿ ಬಂದು ಮಧ್ಯಾಹ್ನ ಅಥವಾ ಈವ್ನಿಂಗ್ನ ಒಂದು ಪ್ರೋಮೋದಲ್ಲಿ ತೋರಿಸ್ಬೋದು. ಗೈಸ್, ಇಲ್ಲಿ ಇನ್ನೊಂದು ಅಂದರೆ ಏನು ಗೊತ್ತಾ, ಸ್ಪೆಷಲ್ ಏನು ಗೊತ್ತಾ, ಗೌತಮಿ ಮತ್ತು ಅವ್ರ ಗಂಡ ಮದುವೆ ಆಗ್ಬಿಟ್ಟು ಅಂದರೆ ಏನು ಗೊತ್ತಾ, ಅವ್ರದ್ದು ಎಷ್ಟಪ್ಪ ಒಂದು ಆರನೇ ಆ್ಯನಿವರ್ಸರಿ ಅನಿಸುತ್ತೆ ಮೇ ಬಿ ಇವತ್ತು. ಸೊ ಅದೇ ಕಾರಣಕ್ಕಾಗಿಯೇ ಅವ್ರನ್ನ ಮನೆಯೊಳಗಡೆ ಕೂಡ ಕರೆಸಿದ್ದಾರೆ. ಸೊ ಅದು ಮೇ ಬಿ ಇವತ್ತು ಅಥವಾ ನಾಳೆ ಟೆಲಿಕಾಸ್ಟ್ ಆಗುತ್ತೆ ಅಂದರೆ ಎಪಿಸೋಡಲ್ಲಿ. ಸೊ ಅಂದರೆ ನಮ್ಮ ತ್ರಿವಿಕ್ರಮರ ತಾಯಿ ಅವ್ರನ್ನ ಭೇಟಿ ಆಗದೇ ಹಾಗೆ ಹೊರಗಡೆ ಹೋದ್ರ, ಸೊ ಏನಾಯಿತು ಇಲ್ಲಿ ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಅದೇ ವಿಡಿಯೋ ಲೈಕ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳಿ. ಗೈಸ್, ಅದಾದಮೇಲೆ ಅಂದರೆ ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನಲ್ಲಿ ಅಂತ. ಸೊ ಫಸ್ಟ್ ಡೇ ಕೂಡ ಆಟ ನೋಡ್ಕೊಂಡು ಬಂದಿದ್ರ ಅಂತಂದರೆ ಸೊ ಡೆಫಿನೆಟ್ಲಿ ಯಾರಾದರೂ ಒಬ್ಬರು ನಿಮ್ಗೆ ಫೇವ್ರೇಟ್ ಆಗಿರ್ತಾರೆ. ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂತ. ಓಕೆ, ಸೊ ಅದಾದಮೇಲೆ ಗೈಸ್ ಅಂದರೆ ಹೋದ ವಾರ ಐಶ್ವರ್ಯ ಅವ್ರ ಮನೆಯಿಂದ ಈಚೆ ಬಂದಿದ್ದರೆ, ಸೊ ಈ ವಾರ ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕು ಅಂತ ನಿಮ್ಗೆ ಅನಿಸುತ್ತು, ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಅಂದರೆ ನಿಮ್ಮ ಫೇವ್ರೇಟ್ ಅವರು ಮತ್ತು ನಿಮ್ಮ ಪ್ರಕಾರ ಹೊರಗಡೆ ಬರಬೇಕು, ಎರಡು ಹೆಸರು ಕಮೆಂಟ್ ಮಾಡಿ ನೋಡೋಣ. ಓಕೆ, ಇವಾಗ ಪ್ರೋಮೋ ವಿಚಾರಕ್ಕೆ ಅಂತ ಬಂದಾಗ ಆಕ್ಚುಲಿ ನಾನು ಒಂದು ಅರ್ಥ ಮಾಡ್ಕೊಳ್ತಿರೋದು ಏನು ಗೊತ್ತಾ, ನೀವು ಹೋದ ಸೀಸನಲ್ಲಿ ನೋಡಿದ್ರೆ ಕಾರ್ತಿಕ್ ಅವ್ರ ತಾಯಿನ ಮನೆಯೊಳಗಡೆ ಕರೆಸ್ತಾರೆ. ಅದಾದಮೇಲೆ ಅಂದರೆ ಅಂದರೆ ಏನಪ್ಪ ಅದನ್ನು ಪಾಸ್ ಅಂತ ಏನೋ ಕೊಟ್ಟಿರ್ತಾರೆ. ಸೊ ಅದನ್ನ ಬಂದು ಸ್ಟಾ ಅಂದರೆ ಆ ಒಂದು ಪಾಸ್ ತೆಗೆಯೋದಿಲ್ಲ, ಹಾಗೆ ನನಗೆ ಮಾತಾಡಿಸಿ ಹಾಗೆ ಈಚೆ ಕಳಿಸ್ಬಿಡ್ತಾರೆ ಅವ್ರ ತಾಯಿನೇ. ಸೊ ಈ ಸೀಸನಲ್ಲಿ ಕೂಡ ಎಕ್ಸಾಕ್ಟ್ಲಿ ಅದೇ ರೀತಿ ಆಗ್ತಾಯಿದೆ. ತ್ರಿವಿಕ್ರಮ್ ತಾಯಿನ ಮನೆಯೊಳಗಡೆ ಕರೆಸ್ತಾರೆ. ಅದಾದಮೇಲೆ ತ್ರಿವಿಕ್ರಮ್ಗೆ ಒಂದು ಆ್ಯಕ್ಟಿವಿಟಿ ರೂಮಲ್ಲಿ ಅಂದರೆ ಒಂದು ಟಾಸ್ಕ್ ಕೊಡ್ತಾರೆ, ಪಜಲ್ನೇನೋ ಜೋಡಿಸೋ ಥರ ಟಾಸ್ಕ್ ಇರುತ್ತೆ. ಹತ್ತು ನಿಮಿಷಗಳ ಕಾಲ ಅಂದರೆ ಏನಪ್ಪ ಒಂದು ಕಾಲಾವಕಾಶ ಇರುತ್ತೆ. ಆ ಹತ್ತು ನಿಮಿಷದಲ್ಲಿ ಅವ್ನು ಬಂದು ಆ ಪಜಲ್ನ ಜೋಡಿಸಿ ಆ ಒಂದು ಆ್ಯಕ್ಟಿವಿಟಿ ರೂಮಿಂದ ಈಚೆ ಬಂದು ಅವ್ರ ತಾಯಿನ ಮಾತಾಡ್ಸ್ಬೇಕಂತ ಇರುತ್ತೆ. ಆ ಒಂದು ಹತ್ತು ನಿಮಿಷದಲ್ಲಿ ಅವ್ರ ತಾಯಿ ಅಂತ ಮನೇಲಿರುವಂಥ ಎಲ್ಲ ಸ್ಪರ್ಧಿಗಳ ಜೊತೆ ಕೂಡ ಮಾತಾಡ್ತಾರೆ ಕ್ಲಿಯರಾಗಿ. ಅದರಲ್ಲೂ ಭವ್ಯಗಳ ಜೊತೆಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನೀವು ಇಬ್ಬರು ನೋಡೋಕಂತ ಏನು ಗೊತ್ತಾ, ತಮಾಷೆ ಬಂದಾಗಲೂ ಇಬ್ಬರು ಜೊತೆಗಿರ್ತಾರೆ, ಇಬ್ಬರು ಕಷ್ಟ ಅಂತ ಬಂದಾಗಲೂ ಜೊತೆಗಿರ್ತಾರೆ, ಇಬ್ಬರು ಕೂಡ ಒಂದು ರೀತಿ ರಾಧಾಕೃಷ್ಣ ಥರ ಇದ್ದೀರಾ ಅಂತ ಹೇಳ್ತಾರೆ ಅವ್ರ ತ ಇದ್ರ ನಾನು ಹೇಳ್ತಿರೋದಲ್ಲ, ಅಂದರೆ ಅವ್ರ ತಾಯಿಯವರ ಮಾ ಅಂದರೆ ಅವ್ರ ತಾಯಿಯವರ ಬಾಯಲ್ಲಿ ಬಂದಂಥ ಮಾತುಗಳು. ಪ್ಲಸ್ ನಿಮ್ಗೆ ಅನಿಸುತ್ತೆ ಅವರಿಬ್ಬರು ಕೂಡ ನಿಜವಾಗ್ಲೂ ರಾಧಾಕೃಷ್ಣ ಥರ ಇದ್ದಾರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಓಕೆ, ಒಂದು ತಕ್ಕ ಮಟ್ಟಿಗೆ ಅದೇ ರೀತಿಯಾಗಿದ್ದಾರೆ. ಯಾಕೆಂದರೆ ಇಬ್ಬರು ಕೂಡ ಅಂದರೆ ಏನು ಗೊತ್ತಾ, ಇಬ್ಬರು ಮಧ್ಯೆ ಕೂಡ ಒಂದು ಒಳ್ಳೆಯ ಕಾಮ್ರಾಡ್ರಿ ಇದೆ. ಒಂದು ಒಬ್ಬರಿಗೆ ಕಷ್ಟ ಅಂದರೆ ಇನ್ನೊಬ್ರಿಗೆ ಗೊತ್ತಾಗುತ್ತೆ, ಒಬ್ಬರು ಖುಷಿಯಾಗಿದ್ದಾರೆ ಅಂತ ಇನ್ನೊಬ್ರಿಗೆ ಕೂಡ ಖುಷಿ ಆಗುತ್ತೆ. ತಪ್ಪುಗಳಂತ ಬಂತಲ್ಲೂ ಕೂಡ ಅವ್ರು ಇವ್ರಿಗೆ ಹೇಳ್ತಾರೆ, ಇವ್ರು ಅವ್ರಿಗೆ ಹೇಳ್ತಾರೆ. ಬೆಸ್ಟ್ ಎಕ್ಸಾಂಪಲ್ ಅಂದರೆ ಹೋದ ಆಡಿದಂಥ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸೊ ಭವ್ಯ ಅವರು ತಪ್ಪು ಮಾಡಿದ್ರು, ನಿಜವಾಗ್ಲೂ ಮೋಸ ಆಗಿತ್ತು, ಚೀಟಿಂಗ್ ಮಾಡಿದ್ರು. ಇನ್ಫ್ಯಾಕ್ಟ್ ಅದನ್ನ ಕಿಚ್ಚ ಸುದೀಪ್ ಅವರು ಅಂದರೆ ಅವರು ಕೂಡ ಕ್ಲಿಯರಾಗಿ ತೋರಿಸ್ತಾರೆ. ಅದಾದಮೇಲೆ ತ್ರಿವಿಕ್ರಮ್ ಪದೇ ಪದೇ ಅವ್ರು ಹೇಳಿದ್ದು ಭವ್ಯಗೆ, ಅದು ತುಂಬ ಇಷ್ಟ ಆಯಿತು ನನಗೆ. ಅಂದರೆ ಇನ್ಫ್ಯಾಕ್ಟ್ ಅಂದರೆ ಆ ಒಂದು ಪ್ಲೇಟ್ ಹೊಡೆಯೋ ಟಾಸ್ಕಲ್ಲಿ ಕೂಡ ಮೇ ಬಿ ಅವ್ರ ಹೆಸರು ತೊಗೊಂಡ್ರು ಅಂತ ಅನ್ಸುತ್ತೆ. ಅಂದರೆ ನೀನು ತಪ್ಪು ಮಾಡಿದೆ, ಅವರು ಇವಾಗಲೂ ಒಪ್ಕೋತಿಲ್ಲ ಅಂದ್ಬಿಟ್ಟು ಅದೇ ಮಾತು ತೊಗೊಂಡ್ರು, ತುಂಬ ಇಷ್ಟ ಆಯಿತು. ಸೊ ಅಲ್ಲಿ ತ್ರಿವಿಕ್ರಮರ ತಾಯಿ ಭವ್ಯಗೌಡ ಜೊತೆ ಅಂದರೆ ಭವ್ಯಗೌಡರ ಜೊತೆಗೆ ಸ್ವಲ್ಪ ಜಾಸ್ತಿ ಮಾತಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮೇ ಬಿ ಎಪಿಸೋಡಲ್ಲಿ ತೋರಿಸಿದಾಗ ಕ್ಲಿಯರ್ಲಿ ಗೊತ್ತಾಗುತ್ತೆ ನಮಗೆ ಅವ್ರು ಏನೇನು ಮಾತಾಡಿದ್ದಾರೆ ಮತ್ತು ಏನೇನು ಆಗಿದೆ ವಿಷಯ ಅಂದ್ಬಿಟ್ಟು. ಸೊ ಅಂದರೆ ಹೋದ ಸೀಸನಲ್ಲಿ ಕಾರ್ತಿಕ್ ಅವ್ರ ತಾಯಿ ಮಾಡಿದಾಗೇ ನಿಮ್ಗೆ ಗೊತ್ತಿದ್ರೆ ಒಂದು ಸಾಂಗ್ ಹೇಳ್ಕೊಂಬಂದಿರ್ತಾರೆ, ನನ್ನ ಮುದ್ದು ಕಂದ ಅಂತ ಒಂದು ಸಾಂಗ್ ಹೇಳ್ಕೊಂಡು ಕಾರ್ತಿಕ್ ಅವ್ರ ತಾಯಿ ಮನೆಯೊಳಗಡೆ ಎಂಟರ್ ಆಗಿರ್ತಾರೆ. ಸೊ ಅದಾದಮೇಲೆ ಅವರು ಪಾಸ್ನ ತೆಗೆಯೋದೇ ಇಲ್ಲ ಅಲ್ಲಿ.
ಸೊ ಹಾಗೇನು ಅಥವಾ ಅದೇ ರೀತಿಯಾಗಿ ಮತ್ತೆ ವಾಪಸ್ ಕಳಿಸ್ಬಿಡ್ತಾರೆ. ಇವಾಗಲೂ ಕೂಡ ಅದು ಅಂದರೆ ಪ ಅಂದರೆ ಒಂದು ಪಜಲ್ ಏನು ಕೊಟ್ಟಿರ್ತಾರೆ ನಮ್ಮ ತ್ರಿವಿಕ್ರಮ್ ಅವ್ರಿಗೆ, ಆ ಪಜಲ್ ಸಾಲ್ವ್ ಮಾಡೋಕ್ಕೆ ಆಗಿಲ್ಲ ಅಂದ್ಬಿಟ್ಟು ಅವ್ರನ್ನ ಮತ್ತೆ ಹಾಗೆ ಡೋರ್ ಓಪನ್ ಮಾಡಿ ಆ ಒಂದು ಮೇನ್ ಗೇಟಿಂದ ಈಚೆ ಕಳಿಸ್ತಾರೆ. ಗೈಸ್, ಅಂದರೆ ಇಲ್ಲೊಂದು ಹಿಂಟ್ ಏನಾದರೂ ಕೊಡ್ತಾ ಇದ್ದಾರಾ ಅಂದರೆ may be Bigg Boss winner ಯಾರು ಆಗ್ತಾರೆ ಅಂತ? ಯಾಕಂದ್ರೆ ಹೋದ ಸೀಸನಲ್ಲಿ ಕೂಡ ಕಾರ್ತಿಕ್ ಇದೇ ರೀತಿಯಾಗಿ ವಿನ್ನರ್ ಆದರು. ಸೊ ಈ ಸೀಸನಲ್ಲಿ ಕೂಡ ತ್ರಿವಿಕ್ರಮ್ರಿಗೆ ಇದೇ ರೀತಿ ಮಾಡಿದ್ದಾರೆ, ಬಟ್ ವಿನ್ನರ್ ಆಗ್ತಾ ಹೋದ ಸತಿಯೂ ಕೂಡ ತುಂಬ ಸ್ಟ್ರಾಂಗ್ ಕಂಟೆಂಡರ್ಸು ಇದ್ದರು. ಕಾರ್ತಿಕ್ ಅವ್ರ ಜೊತೆಗೆ ಡ್ರೋನ್ ಪ್ರತಾಪ್ ಆಯಿತು, ಸಂಗೀತ ಆಯಿತು, ವಿನಯ್ ಅಂತ ತುಂಬ ಚೆನ್ನಾಗಿ ಒಬ್ಬ ಸ್ಟ್ರಾಂಗ್ ಆಗಿರೋಂಥ ಕಂಟೆಸ್ಟೆಂಟ್ಗಳು ಇದ್ದರು. ಸೊ ಈ ಸೀಸನಲ್ಲೂ ಕೂಡ ಇದ್ದಾರೆ. ಹನುಮಂತ ಆಯಿತು, ಮೋಕ್ಷಿತ್ ಅವರು ಕೂಡ ಇದ್ದಾರೆ, ಮತ್ತು ಅದಾದಮೇಲೆ ರಜತ್ ಮಂಜು ಅವರಾಯಿತು. But Rajat Manju okay, but Mokshitha, Hanumantha, Trivikram ಈ ಮೂರು ಜನದಲ್ಲಿ ಯಾರಾದರೂ ಒಬ್ಬರು ವಿನ್ನರ್ ಆಗ್ತಾರೆ ಅಂತ ನನ್ನ ಒಂದು ಒಪಿನಿಯನು. ಸೊ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ತಾರೆ ಅದನ್ನು ಕೂಡ ಕಮೆಂಟ್ ಮಾಡಿ ನೋಡೋಣ. ಸೊ ಬಿ ಅಂದರೆ ಬಿಗ್ ಬಾಸ್ ಅವ್ರು ಕೊಡ್ತಾ ಇರೋ ಹಿಂಟ್ ಕೂಡ ಇರ್ಬೋದು ಇದು. ಲಾಸ್ಟ್ ಸೀಸನಲ್ಲಿ ಕಾರ್ತಿಕ್ ಅವರು ಮಾಡಿರ್ತಾರೆ, ಈ ಸೀಸನಲ್ಲೂ ಕೂಡ ನಾವು ತ್ರಿವಿಕ್ರಮಿಗೆ ಮಾಡೋಗ್ತಾ ಹೋಗ್ತಾ ಇದ್ದೀವಿ ಅಂತ. ಬಟ್ ಗೊತ್ತಿಲ್ಲ, ಅಂದರೆ ಇನ್ನು ಮುಂದೆ ಕೂಡ ಅವರು ಅಂದರೆ ಅವರ ಒಂದು ಆಟ ಯಾವ ರೀತಿ ಬದಲಾಗುತ್ತೆ ಅದ್ರ ಮೇ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ ಗೈಸ್, ಅದಾದಮೇಲೆ ನಾನು ಮೊದಲೇ ಹೇಳಿದೆ ಭವ್ಯಗೌಡ ಅಂದರೆ ಭವ್ಯಗೌಡ ಅವರ ತಾಯಿ ಕೂಡ ಎಂಟರ್ ಆಗಿದ್ದಾರೆ ಅಂತ ಫೋಟೋ ಕೂಡ ನೋಡ್ತಿರ್ಬೋದು. ಅಂದರೆ ಏನು ಗೊತ್ತಾ, ಮನೇಲಿರೋ ಸ್ಪರ್ಧಿಗಳಿಗೆ ತುಂಬ ಅವಶ್ಯಕತೆ ಇತ್ತು ಅಂದರೆ ಆ ಒಂದು ಫ್ಯಾಮಿಲಿ ರೌಂಡ್ ಬರೋದು. ಏನಕ್ಕೆ ಅಂತಂದರೆ ಇವಾಗ ಎಷ್ಟಪ್ಪ ಹತ್ರ ಹತ್ರ ಅಷ್ಟು ಮೂರು ತಿಂಗಳಾಯ್ತು ಅನ್ಸುತ್ತಲ್ಲ. ಸೊ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೇನೋ ಸ್ಟಾರ್ಟ್ ಆಗಿತ್ತು ಅನ್ಸುತ್ತೆ. ಸೊ ಸೆಪ್ಟೆಂಬರ್ ಅಥವಾ ಹಾಂ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ. ಸೊ ಅವಾಗಿಂದನೂ ಕೂಡ ಅಂದರೆ ತುಂಬಾ ತುಂಬ ಇಂಟ್ರೆಸ್ಟಿಂಗಾಗಿ ಹೋಗ್ತಾ ಇತ್ತು. ಅಂದರೆ ಮೂರು ತಿಂಗಳ ಕಾಲ ಅವ್ರ ಮನೇಲಿರುವಂಥ ಯಾವುದೇ ಒಬ್ಬ ತಂದೆ ಆಯಿತು, ತಾಯಿ ಆಯಿತು, ಹೆಂಡತಿ ಆಯಿತು, ಮಕ್ಕಳಾಯ್ತು, ಯಾರನ್ನೂ ಕೂಡ ನೋಡಿದ್ದಿಲ್ಲ. ಸೊ ಅವ್ರು ಬ ಸೊ ಡೆಫಿನೆಟ್ಲಿ ಅವ್ರು ಬಂದ್ಬಿಟ್ಟು ಹೋದ್ಮೇಲೆ ಅಂದರೆ ಈಚೆ ಆಗಿರುವಂಥ ಸ್ವಲ್ಪ ಮಾತುಗಳನ್ನ ಕೂಡ ಅವ್ರು ಅವ್ರಿಗೆ ಅಂದರೆ ಡೆಫಿನೆಟ್ಲಿ ತಿಳಿಸಿರ್ತಾರೆ. ಅದು ತುಂಬ ಇಂಪಾರ್ಟೆಂಟ್, ಅಂದರೆ ಅದು ಬಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಮನೇಲಿ ಇವಾಗಿರುವಂಥ ಸ್ಪರ್ಧಿಗಳಿಗೆ. ಸೊ ಒಂಬತ್ತು ಜನಗಳಿದ್ದಾರೆ. ಸೊ ನಾ ಅಂದರೆ ಏನು ಗೊತ್ತಾ, ನನಗೆ ಅಂದರೆ ನಾನು ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರೋದು ಹನುಮಂತರ ಮನೆಯಿಂದ ಯಾರು ಬರ್ತಾರೆ ಅಂತ. ಯಾಕಂದರೆ ಅವರು ಅವ್ರ ತಂದೆ ತಾಯಿನ ಯಾವಾಗಲೂ ಕೂಡ ನೋಡಿದ್ರೆ ಅಂದರೆ ಏನು ಗೊತ್ತಾ, ಊರಿಂದ ಜಾಸ್ತಿ ಈಚೆ ಬಂದಿರಲ್ಲ ಅವರು. ಏನೇ ಫಂಕ್ಷನ್ ಇದ್ದರೂ ಕೂಡ ಹನುಮಂತ ಒಬ್ಬನೇ ಹೋಗ್ತಾ ಇದ್ದ. ಸೊ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಅವ್ರ ತಂದೆ ತಾಯಿ ಬಂದು ಯಾವ ರೀತಿ ಇರ್ತಾರೆ, ಯಾವ ರೀತಿ ಮಾತುಗಳನ್ನ ಆಡ್ತಾರೆ, ಸೊ ನನಗೆ ಅಂದರೆ ಏನಪ್ಪ ತುಂಬ ಕ್ಯೂರಿಯಾಸಿಟಿ ಇದೆ. ಹೋದ ಸೀಸನಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವ್ರ ತಂದೆ ತಾಯಿ ಅದೇ ರೀತಿಯಾಗಿ ಬಂದಿದ್ದರು. ಅಂದರೆ ಮನೇಲಿರುವಂಥ ಎಲ್ಲರೂ ಕೂಡ ತುಂಬಾ ತುಂಬ ಬೇಡ್ಕೊಂಡ್ರು ಅವರು. ಅಂದರೆ ಸಖತ್ತಾಗಿತ್ತು ನೋಡೋಕೆ ಒಂಥರ ಏನು ಗೊತ್ತಾ, ಒಂಥರ ಕ್ಯೂಟ್ ಮೂಮೆಂಟ್ ಥರ ಇತ್ತು ಅದು. ಸೊ ಈ ಸೀಸನಲ್ಲಿ ಹನುಮಂತ ಹನುಮಂತ ಅವರ ಮೇ ಬಿ ತಂದೆ ತಾಯಿ ಇಬ್ಬರು ಬರ್ತಾರೆ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಉಗ್ರಂ ಮಂಜೂರ್ ಮನೆಯಿಂದ ಮೇ ಬಿ ಅವ್ರ ಅಣ್ಣ ಬರ್ಬೋದು ಅಂತ ಒಂದು ಅಪ್ಡೇಟ್ ಇದೆ, ಅವ್ರ ಅಣ್ಣ ಅಥವಾ ಅವರ ತಂದೆ ಬರ್ಬೋದು ಅಂತ. ಸೊ ಧನರಾಜ್ ಅವ್ರ ಮನೆಯಿಂದ ಡೆಫಿನೆಟ್ಲಿ ಅವ್ರ ಹೆಂಡತಿ ಮತ್ತು ಅವನ ಮಗಳು, ಆದರೆ ಹೊಸ ಮಗಳು ಅಂದರೆ ಹೊಸ ಮಗಳು ಅಂತಲ್ಲ, ಅಂದರೆ ಏನಪ್ಪ ಒಂದು ಅಂದರೆ ಏನಪ್ಪ ಹೂ ಅಂದರೆ ಒಂದು ಚಿಕ್ಕ ಮಗು ಏನಿದೆಯಲ್ಲ ಅವ್ರದ್ದು, ಅವ್ರು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅವ್ರು ಬಂದಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಅವ್ನ ಚಿಕ್ಕ ಮಗುನ ವಾಯ್ಸ್ ಆದರೂ ಹಾಕಿ ಹಾಕ್ತಾರೆ. ಅಥವಾ ಅಂದರೆ ಅಂದರೆ ಏನು ಗೊತ್ತಾ, ಒಂದು ಚಿಕ್ಕ ಒಂದು ಕ್ಲಿಪ್ ಅಂದರೆ ಒಂದು ಚಿಕ್ಕ ಒಂದು ವಿಡಿಯೋ ಕ್ಲಿಪ್ ಆದರೂ ಮಾಡಿಬಿಟ್ಟು ಟಿ ವಿಲಿ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ, ಡೆಫಿನೆಟ್ಲಿ ಒಂದು ಅವಶ್ಯಕತೆ ಇತ್ತು. ಸೊ ಅದಾದಮೇಲೆ ಇನ್ನೂ ಇಬ್ಬರು ಜನ ಯಾರಂದರೆ ರಜತ್ ಮತ್ತು ಗೌತಮ್ ಅವರು. ಸೊ ರಜತ್ ಅವರ ಗಂಡ ಮನೆಯೊಳಗಡೆ ಎಂಟರ್ ಆಗಿದ್ದಾರೆ. ಸೊ ನಾನು ಮೊದಲೇ ಹೇಳಿದೆ, ಅವರು ಅಂದರೆ ಅವರ ಬಂದು ಇವಾಗ ಒಂದು ಎಷ್ಟಪ್ಪ ಒಂದು ಆರು ವರ್ಷದ ಒಂದು ಆ್ಯನಿವರ್ಸರಿ ಇದೆ ಅಂತೆ. ಅಂದರೆ ಅವರ ಮದುವೆಯ ವಾರ್ಷಿಕೋತ್ಸವ ಇದೆ ಆರು ವರ್ಷದ್ದು. ಸೊ ಅವತ್ತಿನ ದಿನವೇ ಕಳಿಸಿದ್ದಾರೆ ಬಿಗ್ ಬಾಸ್ ಮನೆಯೊಳಗಡೆ. ಅಂದರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಒಂದು ಸ್ಪೆಷಲ್ ಮೂಮೆಂಟ್ ಅದು. ಸೊ ಮೇ ಬಿ ಅಲ್ಲಿ ಕೇಕ್ನ ಏನೋ ಅಂದರೆ ಒಂದು ಕೇಕ್ನ ಕೂಡ ಕಟ್ ಮಾಡಿಸಿದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ. ಸೊ ಎಪಿಸೋಡಲ್ಲಿ ತೋರಿಸಿದ ಮೇಲೆ ಸೊ ಕ್ಲಿಯರಾಗಿ ಅಲ್ಲಿ ಅವರ ಗಂಡ ಹೋದ್ಮೇಲೆ ಏನೇನಾಯಿತು ಅಂದರೆ ಮತ್ತು ಯಾರ್ಯಾರ ಜೊತೆಗೆ ಮಾತಾಡಿದರು, ಉಗ್ರ ಮಂಜೂರ್ ಜೊತೆಗೆ ಏನೇನು ಮಾತಾಡಿದರು, ಯಾಕಂದರೆ ಯಾವಾಗಲೂ ಕೂಡ ಗೆಳತಿ ಗೆಳತಿ ಅಂತ ಗೌತಮಿಯವ್ರ ಜೊತೆ ಇರೋದೇ.
ಅಲ್ಲಿ ನಮ್ಮ ಇವರು ಯಾರಪ್ಪ ಉಗ್ರಂ ಮಂಜು ಅವರು ಇರ್ತಾಯಿದ್ರು. ಸೊ ಒಂದು ಜಗಳ ಕೂಡ ಒಂದು ತಕ್ಕ ಮಟ್ಟಿಗೆ ಆಗ್ತಾಯಿತ್ತು. ಬಟ್ ಉಗ್ರಂ ಮಂಜು ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂಥ ಜಗಳ ಆಗಿಲ್ಲ ಅಲ್ಲಿ. ಯಾವಾಗಲೂ ಕೂಡ ಗೌತಮಿ ಅವರೇ ಉಗ್ರಂ ಮಂಜುಗೆ ಬೈತಾಯಿದ್ರು. ಸೊ ಅದು ಕೂಡ ನೋಡೋಕೆ ಚೆನ್ನಾಗಿತ್ತು. ಅದು ಅದು ಅಂದರೆ ಗೊತ್ತಾ, ಮೋಕ್ಷಿತಕ್ಕೆ ತುಂಬ ಇಷ್ಟ ಆಗಿದ್ದಿಲ್ಲ ಅದು. ಸೊ ಮೋಕ್ಷಿತ ಅವರು ಕೂಡ ಸಿಕ್ಕಾಪಟ್ಟೆ ಬೈದಾಡಿದ್ರು. ಅಂದರೆ ಒಂದು ಟಾಸ್ಕ್ಗಳು ಅಂತ ಬಂದಾಗ, ಅಂದರೆ ಒಂದು ಕಹಿ ಅಂದರೆ ಒಂದು ಕಹಿನ ಕುಡಿಸುವಂಥ ಟಾಸ್ಕ್ ಬಂದಾಗ ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಮುಂದೆ ಕೂಡ ಹೇಳ್ತಾರೆ, ಅಂದರೆ ಅಲ್ಲಿ ಏನು ಗೊತ್ತಾ, ಮಂಜು ಅವರು ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ಗೌತಮಿಗೆ. ಬಟ್ ಗೌತಮಿ ಅವರು ಅವರ ರೆಸ್ಪೆಕ್ಟ್ನ ಅದು ಕೂಡ ಇಟ್ಕೊಳ್ಳಲ್ಲ. ಅಂದರೆ ಅವರಿಗೆ ತುಂಬ ತುಂಬ ವಾದ ಮಾಡಿ ಉಗ್ರ ಮಂಜುದು ತಪ್ಪು ಅನ್ನೋ ಥರ ಅವ್ರು ಬಿಂಬಿಸ್ತಾರೆ ಅಂತ ತುಂಬ ಕಾರಣಗಳನ್ನ ಕೊಟ್ಟಿದ್ದರು. ಅದು ಸ್ವಲ್ಪ ಜನಗಳಿಗೆ ಸರಿ ಕೂಡ ಅನಿಸಿತ್ತು, ಮತ್ತು ಇನ್ನೂ ಸ್ವಲ್ಪ ಜನಗಳಿಗೆ ತಪ್ಪು ಅನಿಸಿತ್ತು. ಬಟ್ ಓಕೆ, ಬಿಗ್ ಬಾಸ್ ಮನೆ ಅಂದಮೇಲೆ ಎಲ್ಲನೂ ಕೂಡ ಇರಲೇಬೇಕಾಗುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿರೋಕ್ಕಾಗಲ್ಲ. ಸೊ ಅದಾದಮೇಲೆ ಕೊನೆಯದಾಗಿ ರಜತ್ ಅವರು. ಸೊ ಟೋಟಲ್ ಟೋಟಲ್ ಎಷ್ಟು ಅದ ಎಷ್ಟಪ್ಪ, ಇವಾಗ ನಾಲ್ಕು ಜನಗಳ ಒಂದು ಮನೆಯೊಳಗೆ ಬಂದಿರೋ ತೋರಿಸಿದ್ದು. ತ್ರಿವಿಕ್ರಮ್ ಅವರ ತಾಯಿ, ಭವ್ಯಗೌಡ ಅವರ ತಾಯಿ, ಅದಾದಮೇಲೆ ನಮ್ಮ ಗೌತಮ್ ಅವರ ಗಂಡ ಬಂದಿದ್ದರು. ಸೊ ಕೊನೆಯದಾಗಿ ರಜತ್ ಅವರ ಹೆಂಡತಿ ಕೂಡ ಬಿಗ್ ಬಾಸ್ ಮನೆ ಎಂಟರ್ ಆಗಿದ್ದಾರೆ ಅಂತ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅವರಿಬ್ಬರು ಜೋಡಿ ಏನು ಗೊತ್ತಾ, ನಾನು ಮೊದಲು ಕೂಡ ಅಂದರೆ ಆ ಒಂದು ಏನಪ್ಪ ಅಂದರೆ ಸ್ವಲ್ಪ ಶೋಸ್ಗಳನ್ನ ನಾನು ಕೂಡ ನೋಡಿದ್ದೇನೆ. ಸೊ ಅವರು ಬಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ ಬಂದಿದ್ದಾರೆ. ಸೊ ಅವ್ರು ಹೇಳಿದಂಥ ಮಾತುಗಳು ಯಾವ ರೀತಿ ಇತ್ತು. ಸೊ ಅಂದರೆ ಏನು ಗೊತ್ತಾ, ರಜತ್ ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಇನ್ಫ್ಯಾಕ್ಟ್ ನಾನು ಕೂಡ ಹೇಳಿದ್ದೆ ಅದನ್ನೇ, ಕಿಚ್ಚ ಸುದೀಪ್ ಅವರು ಕೂಡ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇರೋದು. ರಜತ್ ಅವ್ರ ಆಟ ತುಂಬ ಚೆನ್ನಾಗಿದೆ, ಬಟ್ ಅವರ ಮಾತುಗಳು ಅವರ ಕಂಟ್ರೋಲಲ್ಲಿ ಇರಬೇಕು. ಬ ಅಂದರೆ ಏನು, ಅವ್ರಿಗೆ ಕೋಪ ಬಂತು ಅಂದರೆ ಏನು ಬೇಕು ಅದನ್ನೆಲ್ಲ ಮಾತಾಡ್ಬಿಡ್ತಾರೆ ಅವರು. ಸೊ ಅದನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸೊ ಡೆಫಿನೆಟ್ಲಿ ಅವರು ಕೂಡ ವಿನ್ನರ್ ಆಗುವಂಥ ಚಾನ್ಸಸ್ ಇದೆ. ಯಾಕಂದರೆ ಆಲ್ರೆಡಿ ತುಂಬ ಜನಗಳಿಗೆ ಅವ್ರ ಮುಂದೆ ಇಷ್ಟ ಆಗಿದ್ದಾರೆ. ಅಂದರೆ ಏನು ಗೊತ್ತಾ, ವೈಲ್ಡ್ ಕಾರ್ಡಲ್ಲಿ ಬಂದಿರೋ ಸ್ಪರ್ಧಿ ಇಷ್ಟೊಂದು ಜನ ಅಂದರೆ ತುಂಬ ಜನಗಳ ಮನಸ್ಸನ್ನ ಗೆದ್ದಿರೋದು ಬಂದು ರಜತ್ ಅವರು ಅಷ್ಟೇ. ನಾನು ನೋಡಿರೋ ಪ್ರಕಾರ ಅಂದರೆ ಏನು ಗೊತ್ತಾ, ಕನ್ನಡ ಬಿಗ್ ಬಾಸಲ್ಲಿ ನೀವು ಹಿಂದಿ ಬಿಗ್ ಬಾಸ್ ಅಂತ ತಗೊಂಡ್ರೆ ವೈಲ್ಡ್ ಕಾರ್ಡಲ್ಲಿ ಬಂದಿರೋರು ಕೂಡ ವಿನ್ನರ್ ಕೂಡ ಆಗಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ತಿಳಿಸಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು ಮತ್ತು ಈ ವಾರ ಬಿಗ್ ಬಾಸ್ ಮನೆ ಯಾರು ಹೊರಗಡೆ ಹೋಗಬೇಕು ಅಂತ ನಿಮ್ಗೆ ಅನ್ಸುತ್ತೆ, ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ಮುಂದಿನ ನೋಡಿದಲ್ಲಿ ಗೈಸ್, ಬಾಯ್.